ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my channel Jahnavi kannda vlog. ಇದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಮಧ್ಯದಲ್ಲಿ. ನಾನು ಇವತ್ತು ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಮತ್ತು ಪುದೀನನ್ನು ಸೋಸ್ಕೊಂಡು ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಒಂದ್ಸಲ ರುಬ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಐದಾರು ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಲವಂಗ, ಧನಿಯಾನೂ ಸಹ ಇದಕ್ಕೆ ಹಾಕ್ಕೊಂಡು ರುಬ್ಕೊಳ್ಳಿ. ನಾನು ಧನಿಯಾ ಸಿಗಲಿಲ್ಲ ಅಂದ್ಬಿಟ್ಟು ಆಮೇಲೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೋಬೇಕು. ಆಮೇಲೆ ನಾನು ಒಂದು ಸ್ವಲ್ಪ ಒಂದು ನಾಲ್ಕು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಸಹ ಸಣ್ಣ ಸಣ್ಣಗೆ ಹಚ್ಕೊಂಡಿದ್ದೀನಿ, ಹಚ್ಕೊಂಡು ಮಡಿಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಒಗ್ಗರಣೆಗೆ ಅಂದ್ಬಿಟ್ಟು ಸೋಂಪು ಮತ್ತು ಮೆನ್ ಕಾಳು ಮೆಣಸು, ಸ್ವಲ್ಪ ಚಕ್ಕೆ, ಏಲಕ್ಕಿ ಕಾಯಿ, ಆಮೇಲೆ ಸ್ಟಾರ್ ಹೂವು, ಮತ್ತು ಕಲ್ಲು ಹೂವು. ಈಗ ನೋಡಿ, ನಾನು ಧನಿಯಾ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನಾವು ಮುಂಚೆನೇ ಫಸ್ಟೇ ರುಬ್ಕೊಂಡ್ರೆ ಬೆಟರು. ನಾನು ಧನಿಯಾ ಕೈ ಸಿಗಲಿಲ್ಲ ಅಂದ್ಬಿಟ್ಟು ನಾನು ಆಮೇಲೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ನೋಡಿ, ಎಲ್ಲನೂ ಹಾಕ್ಕೋತಾ ಇದ್ದೀನಿ. ಪಲಾವ್ ಎಲೆ ಮತ್ತು ಎಲ್ಲ ಪ್ರತಿಯೊಂದು ಕಾಳು ಮೆಣಸು ಸಹ ಹಾಕ್ಕೊಂಡು ನುಣ್ಣಗೆ ಅದೊಂದು ಸ್ವಲ್ಪ ಘಮ ಬರಬೇಕು. ಆಮೇಲೆ ನೋಡಿ, ಈಗ ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಒಂದು ಸ್ವಲ್ಪ ಗ್ರೌನ್ ಸ್ವಲ್ಪ ಕೆಂಪಗಾಗಬೇಕು. ಅದನ್ನು ನೀಟಾಗಿ ಹುರ್ಕೊಳ್ಳೋಣ ನಾವು. ನೋಡಿ, ಚೆನ್ನಾಗಿ ಹುರ್ಕೋಬೇಕು, ಕಲರ್ ಚೇಂಜ್ ಆಗಬೇಕು. ಈರುಳ್ಳಿ ಕಲರ್ ಚೇಂಜ್ ಆದಷ್ಟು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈಗ ನುಣ್ಣಗೆ ನಾನು ರುಬ್ ಹುರ್ಕೋತಾ ಇದ್ದೀನಿ. ಈಗ ನೋಡಿ, ಮೆಂತ್ಯ ಹಾಕ್ಕೋತೀನಿ. ಅದನ್ನು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಹುರ್ಕೊಳ್ಳೋಣ, ನೀರಿನ ಅಂಶ ಹೋಗಬೇಕು. ಆಮೇಲೆ ಇದ್ರ ಜೊತೆಗೆ ಬಟಾಣಿನೂ ಸಹ ಹಾಕ್ಕೊಳ್ಳಿ. ಈಗ ನೋಡಿ, ನಾನು ರುಬ್ಕೊಂಡಿರುವ ಮಸಾಲ ಇದಕ್ಕೆ ಹಾಕ್ಕೊಳ್ಳಿ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಎಲ್ಲನೂ ಸಹ ಹಾಕ್ಕೊಂಬಿಡಿ. ಎಲ್ಲ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ನೋಡಿ ನೀಟಾಗಿ ಕಲರ್ ಬರುತ್ತೆ. ನಾನು ಇದು ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ, ಗ್ರೀನ್ ಕಲರೇ ಇರುತ್ತೆ. ಅದು ಹಸಿ ವಾಸನೆ ಹೋಗೋವರೆಗೂ ಒಂಚೂರು ಹುರ್ಕೊಳ್ಳೋಣ. ಈಗ ನುಣ್ಣಗೆ ಅದೊಂದು ಸ್ವಲ್ಪ ಹಸಿ ವಾಸನೆ ಹೋದಾದಮೇಲೆ ನೋಡಿ, ನಾನು ಟೊಮೆಟೊ ಹಾಕೋತಾ ಇದ್ದೀನಿ. ಅದು ಒಂದು ಟೊಮೆಟೊ ಹಾಕ್ಕೊಂಡ್ರೆ ಒಂದು ಒಂದೆರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ ನಾನು, ಸಣ್ಣ ಸಣ್ಣವು ಎರಡು. ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಚೆನ್ನಾಗಿ ನಾವು ಅದನ್ನು ಬಾಡಿಸ್ಕೋಬೇಕು. ಈಗ ಸ್ವಲ್ಪ ಮೊಸರು ಹಾಕೋತಾ ಇದ್ದೀನಿ. ಅದು ಸಣ್ಣ ಉರಿ ಮಾಡಿಬಿಟ್ಟು ನಾವು ಹಾಕ್ಕೋಬೇಕು, ಇಲ್ಲಾಂದರೆ ಒಡಕ್ಲು ಒಡಕ್ಲು ಥರ ಆಗಿಬಿಡುತ್ತೆ. ಫುಲ್ಲು ಗ್ಯಾಸ್ ಸ್ಟವ್ ಕಮ್ಮಿ ಮಾಡ್ಬೇಕು ನಾವು. ಈಗ ನೋಡಿ, ಅದು ಸ್ಮೆಲ್ ಹೋದ್ಮೇಲೆ ಚೆನ್ನಾಗಿ ನಾವು ತಿರ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನಾನು. ಉಪ್ಪು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೋಬೇಕು. ಈಗ ನೋಡಿ, ನಾನು ಒಂದು ಮಿನಿಮಮ್ ಅಂದರೆ ಒಂದು ನಾಲ್ಕು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ನೀರು ಹಾಕ್ತಾಯಿದ್ದೀನಿ. ನಾನು ಜಾರಲ್ಲಿರೋದನ್ನೇ ನೀಟಾಗಿ ಅಲ್ಲಾಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಜಾರಲ್ಲಿರೋದೇನು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ಒಂದು ಸ್ವಲ್ಪ ನೀಟಾಗಿ ಜಾರನ್ನ ನಾವು ನೀರು ಅಲ್ಲಾಡಿಸ್ಬಿಟ್ಟು ಹಾಕಿದ್ರೆ ಆಯಿತು. ಈಗ ನೋಡಿ, ನಾನು ಎಂಟು ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಮಳ್ಳಬೇಕು. ತುಂಬ ರುಚಿಯಾಗಿರುತ್ತೆ ಇದು. ಆರಾಮಾಗಿ ಬ್ಯಾಚುಲರ್ಸು ಸಹ ಮಾಡ್ಕೋಬೋದು. ಈಸಿಯಾಗಿರೋ ಮೆಂತ್ಯ ಪಲಾವ್ ಇದು. ಈಗ ನೋಡಿ ಮಳ್ತಾ ಇದೆ. ಈಗ ನಾನು ಒಂದು ಸ್ವಲ್ಪ ಹೊತ್ತು ಅಕ್ಕಿನ ಒಂದು ಅರ್ ಒಂದು ಕಾಲು ಗಂಟೆ ನೆನೆಸಿದ್ದೀನಿ. ನೆನೆಸ್ಬಿಟ್ಟು ಅಕ್ಕಿ ಹಾಕ್ಕೋಬೇಕು. ಅದು ಹಾಕ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ ಮತ್ತು ಉದ್ದುದ್ರಾಗಿ ಬರುತ್ತೆ. ಈಗ ನೋಡಿ, ನಾನು ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಿಂಬೆಹಣ್ಣು ಹಾಕಾದ್ಮೇಲೆ ನಾನು ಅಕ್ಕಿ ಹಾಕ್ಕೋತಾ ಇದ್ದೀನಿ. ಅಕ್ಕಿ ನೆನೆಸು ಹಾಕ್ಕೊಳ್ಳೋದ್ರಿಂದ ತುಂಬ ಉದ್ದುದ್ರಾಗಿ ಬರುತ್ತೆ. ನೀಟಾಗಿ ನಾನು ತೊಳೆದು ಹಾಕೋತಾ ಇದ್ದೀನಿ ಅಕ್ಕಿನ. ಈಗ ಇದು ಚೆನ್ನಾಗಿ ಮಳಬೇಕು. ಇದು ನಾನು ಕುಕ್ಕರು ಮುಚ್ಚಳ ಹಾಕ್ತಾಯಿಲ್ಲ, ಹಂಗೆ ದಮ್ ಕೊಡ್ತಾಯಿದ್ದೀನಿ. ತುಂಬ ಬೇಗನೆ ಆಗುತ್ತೆ ದಮ್ ಕೊಡೋದ್ರಿಂದ. ಈಗ ಇದು ಚೆನ್ನಾಗಿ ಮಳ್ಳಿ. ಈಗ ನಾವು ಈ ಟೈಮಲ್ಲಿ ಖಾರ ಬೇಕಾ ಉಪ್ಪು ಬೇಕಾ ನೋಡಿಕೊಂಡು ನಾವು ಹಾಕ್ಕೋಬೋದು. ನಾನು ಹಾಕಿರೋ ಉಪ್ಪು ಕರೆಕ್ಟಾಗಿತ್ತು, ಅದರಿಂದ ನಾನು ಉಪ್ಪೇನು ಹಾಕಿಲ್ಲ. ಈಗ ನೀ ನೀರೆಲ್ಲ ಒಂದು ಸ್ವಲ್ಪ ಅದು ಇದಾಗಬೇಕು. ಅದು ಅರ್ಧ ಬರ್ಧ ಬೆಂದ ಮೇಲೆ ನಾವು ದಮ್ ಕೊಡಬೇಕು. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಮಧ್ಯ ಮಧ್ಯದಲ್ಲಿ ನಾವು ತಿರ್ಕೋತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನೋಡಿ ಇವಾಗ ಒಂದು ತಕ್ಕ ಮಟ್ಟಿಗೆ ಇದಾಗಿದೆ. ಇನ್ನೊಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಂಡ್ಬಿಟ್ರೆ ಅರ್ಧ ಬಾಯ್ಲ್ ಆಗಿಬಿಡುತ್ತೆ, ರೈಸ ಅರ್ಧ ಆಗಿಬಿಟ್ಟಿರುತ್ತೆ.
ಈಗ ನೋಡಿ, ಇನ್ನೊಂದು ಇನ್ನೊಂದು ಎರಡು ನಿಮಿಷದಲ್ಲಿ ರೆಡಿ. ಇದು ಪ್ಲೇಟ್ನ ನಾವು ಮುಚ್ಕೋಬೋದು. ಇದು ನಾವು ಮಧ್ಯದಲ್ಲಿ ತಿರುಗ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ನೀಟಾಗಿ ಒಂದು ಸಮನಾಗಿ ನಾವು ತಿರ್ಕೊಂಡು ತಿರ್ಕೊಂಡು ಅದು ಒಂದು ಲೆವೆಲಿಗೆ ಮಾಡಬೇಕು. ಈಗ ನೋಡಿ, ನಾನು ದಮ್ ಕೊಡ್ತೀನಿ. ಒಂದು ಬಟ್ಟೆ, ಚೆನ್ನಾಗಿರೋ ಬಟ್ಟೆ ತೊಗೊಂಡು ನೀಟಾಗಿ ಅದನ್ನು ಮುಚ್ಚಿಬಿಟ್ಟು ಒಂದು ತಟ್ಟೆ ಹಾಕಿ ಒಂದು ತಪ್ಪಲೆಯಲ್ಲಿ ನೀರಿಡಬೇಕು. ಇದು ಇಡೋದ್ರಿಂದ ಭಾರಕ್ಕೆ ಒಳಗಡೆ ನೀಟಾಗಿ ದಮ್ ಆಗುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ. ರೈಸ್ ಮಾತ್ರ ತುಂಬ ಸೂಪರಾಗಿದೆ, ಉದ್ದುದ್ರಾಗಿ ಬರುತ್ತೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಂಗೆ ಮೊಸರು ಸಹ ಗೊಜ್ಜು ಮಾಡಿದ್ದೆ, ಮೊಸರು ರಾಯ್ತ ಮಾಡಿದ್ದೆ. ನೋಡಿ, ಅದಕ್ಕೆ ಈರುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ನಾನು ಮೊಸರು ಹಾಕಿ ಉಪ್ಪು ಹಾಕಿ ಇದು ಮಾಡಿದ್ದೆ. ತುಂಬ ಸೂಪರಾಗಿತ್ತು ಮೊಸರು ಜೊತೆಗೆ ಈ ಮೆಂತ್ಯ ಪಲಾವು, ಒಳ್ಳೆ ಕಾಂಬಿನೇಷನು. ಇದಕ್ಕೆ ಸೌತೆಕಾಯಿನೂ ಸಹ ಹಾಕ್ಕೋಬೋದು ಮೊಸರು ಇದಕ್ಕೆ. ನೀಟಾಗಿ ನಾವು ತುಂಬ ಒಳ್ಳೆ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಹೇಳೋಕ್ಕೆ ಅಂದರೆ ಬಾಯಿಗಿಕ್ಕಿದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅನ್ನೋ ಆ ಮಟ್ಟಿಗಿತ್ತು ಇದು ಮಾತ್ರ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಮುಂತಾದ ಅಡುಗೆಗಳಿಗೆ ನನಗೂ ಪ್ರೋತ್ಸಾಹ ಬರುತ್ತೆ ಮಾಡೋಕ್ಕೆ. Please support support. Thank you.